ಶಿವಮೊಗ್ಗದ ನೆಹರು ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾದ ಮೇರ ಯುವ ಭಾರತ್ ಜಿಲ್ಲಾ ಮಟ್ಟದ ಪಾದಯಾತ್ರೆಗೆ ಸಂಸದ ಬಿವೈ ರಾಘವೇಂದ್ರ ಚಾಲನೆಯನ್ನು ನೀಡಿದ್ದಾರೆ ಮೊದಲು ಗೋವಿನ ಪೂಜೆ ಮಾಡಿದ ಸಂಸದರು ಏಕತಾ ನಡಿಗೆಗೆ ಚಾಲನೆ ನೀಡಿ ನೆಹರು ಕ್ರೀಡಾಂಗಣದಿಂದ ಮಹಾವೀರ ವೃತ್ತ ಗೋಪಿ ವೃತ್ತ ದುರ್ಗಿಗುಡಿ ರಸ್ತೆ ಮೂಲಕ ಫ್ರೀಡಂ ವರೆಗೆ ಏಕತಾ ನಡಿಗೆ ಸಾಗಿತು ನಂತರ ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಂಸದರು ಗುಜರಾತ್ನಲ್ಲಿ ಸಾವಿರದ ಇಪ್ಪತ್ತೆಂಟರಲ್ಲಿ ಬರೋಬಿನ್ ಗ್ರಾಮದಲ್ಲಿ ಬ್ರಿಟಿಷರು ಹೇರಿದ ತೆರಿಗೆಯನ್ನು ವಿರೋಧಿಸಿ ಹೋರಾಟ ಮಾಡಿದ್ದು ವಲ್ಲಭಭಾಯ್ ಪಟೇಲ್ರು ಈ ಹೋರಾಟದಲ್ಲಿ ಪಟೇಲರು ಗೆದ್ದ ಪರಿಣಾಮ ಅಲ್ಲಿನ ಮಹಿಳೆಯರು ಅವರಿಗೆ ಸರ್ದಾರ್ ಎಂದು ಬಿರುದು ಕೊಟ್ಟಿದ್ರು ಎಂದು ವಿವರಿಸಿದ್ರು ಇನ್ನು ಅಧಿಕಾರ ಪವರ್ ಅಲ್ಲ ಅದು ಜವಾಬ್ದಾರಿ ಎಂದು ತೋರಿಸಿಕೊಟ್ಟ ಮಹಾನ್ ವ್ಯಕ್ತಿ ಸರ್ದಾರ್ ವಲ್ಲಭಭಾಯಿ ಪಟೇಲರು ಭಾರತದ ರಕ್ಷಣೆ ಮತ್ತು ಅಂಚೆ ರಕ್ಷಣೆಯನ್ನ ಜಾತಿ ಪಂಥ ಇಲ್ಲದ ಯೂನಿಟಿ ಮಾಡಿದ ಕೀರ್ತಿ ಅವರಿಗೆ ಒಂದು ದೇಶ ಒಂದು ಧ್ವನಿ ಏಕ್ ಭಾರತ್ ಶ್ರೇಷ್ಠ ಭಾರತ್ ಎಂಬ ಉತ್ತರ ಕೊಟ್ಟಿದ್ದು ಐರನ್ ಮ್ಯಾನ್ ಪಟೇಲರಿಂದ ಎಂದರು ಕಾರ್ಯಕ್ರಮದಲ್ಲಿ ಶಾಸಕ ಚನ್ನಬಸಪ್ಪ ವಿಧಾನ ಪರಿಷತ್ ಸದಸ್ಯ ಧನಂಜಯ್ ಸರ್ಜಿ ಅಪರ ಜಿಲ್ಲಾಧಿಕಾರಿ ಅಭಿಷೇಕ್ ವಿದ್ಯಾರ್ಥಿಗಳು ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದರು ಯುನಿಟಿ ಆಫ್ ಸ್ಟ್ಯಾಚ್ಯೂ ಅಹಮದಾಬಾದ್ ಅಲ್ಲಿ ಸನ್ಮಾನ ಪ್ರಧಾನಿ ನರೇಂದ್ರ ಮೋದಿ ಅವರು ಅಕ್ಟೋಬರ್ ಮೂವತ್ತಕ್ಕೆ ಅಲ್ಲಿ ಅವರ ಜನ್ಮ ದಿನಾಚರಣೆ ಆಗಿದ್ದು ಮೀಡಿಯಾ ಮುಖಾಂತರ ನೋಡಿದೀವಿ ಆದ್ರೆ ನೂರ ಐವತ್ತನೇ ವರ್ಷ ಆಗಿರೋದ ಈ ವರ್ಷ ಪೂರ್ತಿ ಅನೇಕ ಅವರ ಹೆಸರಲ್ಲಿ ನಮ್ಮ ಯೂತ್ ಓರಿಯಂಟೆಡ್ ರಿಲೇಟೆಡ್ ಒಂದು ಎಕ್ಸ್ಪ್ರೆಶನ್ಸ್ ದೃಷ್ಟಿಯನ್ನು ಇಟ್ಕೊಂಡು ಕಾನ್ಸೆಪ್ಟ್ ಅನ್ನು ಕೊಟ್ಟು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಹಾಗಾಗಿಲ್ಲರೂ ಕೂಡ ನಮ್ಮ ಮಾತಾಡ್ತ ಹೇಳಿದರು ವಿಶೇಷವಾಗಿ ಸ್ವಾತಂತ್ರ್ಯ ನಂತರ ದೇಶ ವಿಭಜನೆಯ ಒಂದು ಅಂಚನೆ ನೀಡಿದ್ದಂತ ಭಾರತವನ್ನ ಸುಮಾರು ಐನೂರಿಂದ ಇನ್ನೂರು ಐವತ್ತು ಸಂಸ್ಥಾನ ಇರ್ಬೋದು ಮೊಗಲ್ ಇರ್ಬೋದು ಪ್ರಿನ್ಸಸ್ ಇರ್ಬೋದು ಕೂಡ ಒಟ್ಟುಗೂಡಿಸಿ ಒಂದೇ ತ್ರಿಮಣದ ಧ್ವಜವನ್ನ ಭಾರತಕ್ಕೆ ಒಂದು ಧ್ವಜವನ್ನ ಕೊಟ್ಟು ಒಂದು ಅದ್ಭುತ ವ್ಯಕ್ತಿ ಅದು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಅಂತ ಅಂತೇಳಿ ಅಭಿಮಾನಿಗಳು ಬರ್ತೇನೆ ಇನ್ನೊಂದು ಐಯರ್ ಮ್ಯಾನ್ ಆಫ್ ಇಂಡಿಯಾ ಅವ್ರು ತೆಗೆದುಕೊಂಡಂತ ನೀವು ವಿಶೇಷವಾಗಿ ನಿಮಗೆ ಗೊತ್ತಿರಬಹುದು ಇವತ್ತು ಕೂಡ ಎಜುಕೇಟೆಡ್ ವೈಟ್ ಕಾಲ್ ಅಂಡ್ ಟೆರರಿಸಂ ಮೊನ್ನೆ ಜಗದಲ್ಲಿ ನಡೆಯಿತು ಕಾರಣವೇನು ಅದರ ಹಿಂದೆ ಜಮ್ಮು ಕಾಶ್ಮೀರ್ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಆ ವಿಚಾರವನ್ನ ಇಟ್ಕೊಂಡು ಗುದ್ದಾಟ ಕಳೆದ ಅನೇಕ ವರ್ಷಗಳು ನಡೀತಾ ಇದೆ ಅದು ಯಾವ ಪುಣ್ಯಾತ್ಮದಿಂದ ಆ ಒಂದು ಸಮಸ್ಯೆ ಉದ್ಭವ ಆಯ್ತು ಯಾಕಾಯ್ತು ಯಾವ್ದು ಕೂಡ ಚರ್ಚೆ ಮಾಡಕ್ಕೆ ಹೋಗಲ್ಲ ಆದ್ರೆ ಅವತ್ತೆ ನಾನೇನು ಐಡಾ ಇವತ್ತು ಸ್ಟೇಟ್ಸ್ ಇರ್ಬೋದು ಮೊಘಲರ ಜಾಗಗಳಿರ್ಬೋದು ಎಲ್ಲ ಏಕೀಕರಣ ಆಯ್ತು ಕಾಶ್ಮೀರನ್ನ ಒಬ್ಬ ರಾಜ್ ಅದನ್ನ ಹಾಗೆ ಉಳಿಸ್ಕೊಂಡ್ರು ನಾನು ಭಾರತಕ್ಕೂ ಸೇರಿಸಲ್ಲ ಅಂತ ಹೇಳಿ ಆಗ ಪಾಕಿಸ್ತಾನ್ ವಿಭಜನೆ ಆಗ್ತದೆ ಭಾರತದಿಂದ ಅಲ್ಲಿ ಎಂಟ್ರಿ ಆಗ್ತಾರೆ ಅದನ್ನು ಕಬ್ಜಾ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಆ ಸಂದರ್ಭದಲ್ಲಿ ರಾಜ ಹರಿ ಸಿಂಗ್ ಅವರು ಸರ್ದಾರ್ ವಲ್ಲಭಾಯ್ ಪಟೇಲ್ ನಮ್ಮ ದೇಶದ ಹೆಮ್ಮೆಯ ಮೊದಲನೇ ಹೋಮ್ ಮಿನಿಸ್ಟರ್ ಅವ್ರ ಬರ್ತಾರೆ ಬಂದು ಕೇಳ್ತಾರೆ ಅಲ್ಲಿಗೆ ಪಾಕಿಸ್ತಾನಗಳ ಉಪಟಳ ಹೆಚ್ಚಾಗಿದೆ ನನ್ನ ಸಂಸ್ಥಾನ ಉಳಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದಾಗ ಹೆಮ್ಮೆಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಒಂದೇ ಮಾತು ಹೇಳ್ತಾರೆ ಈ ಒಂದು ಭಾರತಕ್ಕೆ ಸೇರಿಸೋದಾದ್ರೆ ನಾನು ಎಲ್ಲ ರೀತಿಯಂತ ಬೆಂಬಲವನ್ನು ಕೊಡ್ತೀನಿ ಅಂತ ಹೇಳಿ ಭಾರತದ ಮಿಲಿಟರಿ ಕಳಿಸ್ಕೊಡ್ತಾರೆ ರಕ್ಷಣೆ ಕೊಡ್ತಾರೆ ದೌರ್ಭಾಗ್ಯ ಆ ಸಂದರ್ಭದಲ್ಲಿ ವಿಶ್ವಸಂಸ್ಥೆಯಲ್ಲಿ ಚರ್ಚೆ ಹಾಕಿ ಘೋಷಣೆ ಮಾಡ್ತಾರೆ ಯುದ್ಧ ನಿಲ್ಲಿಸ್ತಾರೆ ಇಂಡಿಯಾ ಪಾಕಿಸ್ತಾನ ಮಧ್ಯದಲ್ಲಿ ಭಾರತ ಪಾಕಿಸ್ತಾನ ಮಧ್ಯದಲ್ಲಿ ನಿಲ್ಲಿಸಿ ಅಲ್ಲೊಂದು ಲೈನ್ ಆಫ್ ಕಂಟ್ರೋಲ್ ಅಂತೇಳಿ ಎಲ್ಲೋ ಪೇಪರ್ ಒಂದು ಲೈನ್ ಎಳೆದು ಇವತ್ತು ಕೂಡ ಡಿಸ್ಪ್ಯೂಟ್ ಆಗಿ ಹೋಗುವಂತ ಪ್ರತಿಫಲ ಇವತ್ತು ಕೂಡ ನಮ್ಮ ದೇಶದ ಎಲ್ಲ ರೀತಿಯ ಶಕ್ತಿ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಸಂಪೂರ್ಣವಾದಂತ ಒಂದು ದಿನನಿತ್ಯ ಯುದ್ಧ ಮಾಡುವಂತ ಪ್ರಸಂಗ ಇವತ್ತು ಕೂಡ ಉಳಿಯುವಂತ ಅಂತ ಬಂತು ಆದ್ರೆ ಅವತ್ತು ಅವರು ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಒಪ್ಪಲಿಲ್ಲ ವಿಶ್ವಸಂಸ್ಥೆಯ ಒಂದು ಆದೇಶಕ್ಕೆ ಅದ್ರೆ ಅವರಿಗಿಂತ ಮೇಲಿನ ಒಂದು ಮಾತಿಗೆ ಅನಿವಾರ್ಯ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ಒಂದು ನೇತೃತ್ವ ಇವತ್ತೇನು ನಾಳೆ ನವೆಂಬರ್ ಕನ್ನಡ ರಾಜ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತೀವಿ ಅಲ್ಲೂ ಕೂಡ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ದೊಡ್ಡ ಹಾರೈಕೆ ಇದೆ ಇಡೀ ನಮ್ಮ ರಾಜ್ಯದಲ್ಲಿರುವಂತ ಮೈಸೂರು ಭಾಗ ಹೈದರಾಬಾದ್ ಭಾಗ ಮುಂಬೈ ಭಾಗ ಇದೆಲ್ಲದೂ ಕೂಡ ಡಿವೈಡ್ ಆಗಿತ್ತು ಇದೆಲ್ಲದೂ ಕೂಡ ಸೇರಿ ಒಂದು ಕನ್ನಡ ರಾಜ್ಯೋತ್ಸವದ ಒಂದು ನಮ್ಮ ಧ್ವಜ ಭುವನೇಶ್ವರ ತಾಯಿ ಬಂದಿ ಹೇಳಿದ್ರೆ ಅದರಲ್ಲಿ ಇಂದು ಕೂಡ ಸರ್ದಾರ್ ವಲ್ಲಭ ಪಟೇಲ್ ಅವರ ಆರೈಕೆ ಇದೆ ಅಂತಿಮ ಹಾಗಾಗಿ ಒಬ್ಬ ಹಿರಿಯರ ಒಂದು ಜನ್ಮದಿನ ವಾರ್ಷಿಕೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ ಇಷ್ಟು ಮಾತ್ರ ಹೇಳ್ತೀನಿ ಎಲ್ಲಿಯವರು ಕೂಡ ನಮ್ಮ ಯುವಶಕ್ತಿ ಶಕ್ತಿ ದೇಶಕ್ಕೆ ಹುತಾತ್ಮರಾದಂತ ಬಲಿದಾನ ಆದಂತ ಸೈನಿಕರ ಹುತಾತ್ಮರ ರಕ್ತದ ಬೆಲೆಯನ್ನ ನೀವೆಲ್ಲಿವರೆಗೂ ಕೂಡ ಅರ್ಥ ಮಾಡಿಕೊಂಡು ಅಲ್ಲಿವರೆಗೂ ಕೂಡ ನಾನು ನನ್ನ ಕುಟುಂಬಕ್ಕೆ ನನ್ನ ತಂದೆ ತಾಯಿಗೆ ಸಮಾಜಕ್ಕೆ ಬಾರ ಆಗುವ ಬಾರ ಆಗುವ ವ್ಯಕ್ತಿಗಳು ನಾವೊಬ್ರು ಕೂಡ ಆಗ್ತೀವಿ ಹಾಗಾಗಿ ದಯಮಾಡಿ